ಆತ್ಮೀಯವಾದ ಸ್ವಾಗತ. ಈ ಸ್ವಾಗತವನ್ನ ಕೋರ್ತಾ ಈ ಸಂಜೆ ನಿಜಕ್ಕೂ ವಿಶೇಷವಾಗಿದೆ ಅಂತ ಅನಿಸ್ತಾ ಇದೆ. ಅದಕ್ಕೆ ಕಾರಣ ಸಿನಿಮಾ. ಇಂದು ಪ್ರಶಸ್ತಿಗಳೇ ಹೂರಣ. ಈ ಪ್ರಶಸ್ತಿಗಳ ಸುರಿಮಳೆ ನಿಮ್ಮ ಮುಂದೆ ಆಗಲಿದೆ. ಅದಕ್ಕಾಗಿ ವೇದಿಕೆ ತಯಾರಾಗ್ತಾ ಇದೆ. ಈ ವೇದಿಕೆ ತಯಾರಾಗ್ತಾ ಇದ್ದ ಹಾಗೆ ನಮ್ಮ ನಾಡಿನ ಹೆಮ್ಮೆಯ ಸಾಧಕರನ್ನ, ಕಲಾ ಕ್ಷೇತ್ರದಲ್ಲಿ ಅವ್ರು ಮಾಡಿರುವಂಥ ಸಾಧನೆಯನ್ನ, ಆ ಗುರುತನ್ನ ಈ ವೇದಿಕೆಯಲ್ಲಿ ಸಂಭ್ರಮಿಸಲಿದ್ದೇವೆ. ಸಿನಿಮಾ ಅಂದ್ರೇನೆ ಒಂದು ಮಾಯಾಲೋಕ ಅಲ್ವಾ ಶ್ರೀನಿವಾಸ್?
ನಿಜ, ಹೌದು ಹೌದು,
ಪರದೆ ಮೇಲೆ ಸೃಷ್ಟಿಯಾಗೋದು ಕೂಡ ಜಾದು. ಆ ಜಾದು ಲೋಕಕ್ಕೆ ಬರಬೇಕು ಅಂತ ಕನಸು ಕಾಣೋರ ಮನಸ್ಸಿನಲ್ಲೂ ಕೂಡ ಕಲ್ಪನೆಗಳ ಮಹಾಪೂರವೇ ಇರುತ್ತೆ. ಚಿಕ್ಕ ವಯಸ್ಸಿನಿಂದ ದಿಗ್ಗಜರನ್ನ ಪರದೆ ಮೇಲೆ ನೋಡ್ತಾ ಒಂದು ದಿನ ನಾನು ಕೂಡ ಆ ಪರದೆಯಲ್ಲಿ ರಾರಾಜಿಸ್ಬೇಕು, ನನ್ನ ಹೆಸರು ಅತ್ಯುತ್ತಮ ನಟ, ಅತ್ಯುತ್ತಮ ನಿರ್ದೇಶಕ, ಅತ್ಯುತ್ತಮ ನಟಿ, ನಿರ್ಮಾಪಕಿ, ನಿರ್ಮಾಣ ಸಂಸ್ಥೆ, ಸಂಗೀತ ನಿರ್ದೇಶನ, ಹಿನ್ನೆಲೆ ಗಾಯಕ, ಹಿನ್ನೆಲೆ ಗಾಯಕಿ, ಕಥೆ, ಹೀಗೆ ಎಲ್ಲ ಒಂದೊಂದು ವಿಭಾಗದಲ್ಲೂ ಕೂಡ ನನ್ನ ಹೆಸರು ಕಾಣಿಸ್ಕೊಳ್ತಾ ಒಂದು ರಾಜ್ಯ ಪ್ರಶಸ್ತಿಯನ್ನ ತಮ್ಮದಾಗಿಸ್ಬೇಕು ಅಂತ ಇಲ್ಲಿ ಬಂದ ಎಲ್ಲರೂ ಒಂದಲ್ಲ ಒಂದು ದಿನ ಕನಸು ಕಂಡವ್ರೆ.
ಖಂಡಿತ ಹೌದು ಅನುಪಮ. ಯಾಕಂದ್ರೆ ಸಿನಿಮಾ ನೀವು ಹೇಳ್ದಾಗೆ ಮಾಯಾಲೋಕ ಆದ್ರೂ ಕೂಡ ಹಲವು ಸತ್ಯಗಳನ್ನ ತೆರೆದಿಡತ್ತೆ, ನಮ್ಮ ಬದುಕಿಗೆ ಪಾಠ ಹೇಳುತ್ತೆ, ನೀತಿ ಹೇಳುತ್ತೆ. ನಮ್ಮ ಚಿತ್ರರಂಗದ ಮೂಲಕ ಹಲವು ಬದಲಾವಣೆಗಳನ್ನ ಸಮಾಜದಲ್ಲಿ ತರೋದಕ್ಕೆ.